ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಹೆವಿ ಸೈಜ್, ತುಂಬಾ ಹೆವಿ ಸೈಜ್ ಅಲ್ಲ, ಬಟ್ ಇವ್ರು ಏನಿರ್ತಾರೆ, ಉದ್ದ ಇದ್ದಾರೆ, ದಪ್ಪ ಇದ್ದಾರೆ, ಶೋಲ್ಡರ್ ದೊಡ್ಡದಾಗಿದೆ. ಸೊ ಇಂಥವ್ರಿಗೆ ಬ್ಲೌಸ್ನ ಹೇಗೆ ಸ್ಟಿಚ್ ಮಾಡಬೇಕು ಅಂತ. ನಾರ್ಮಲ್ ಎಲ್ಲರಿಗೂ ಬ್ಲೌಸ್ ಸ್ಟಿಚ್ ಮಾಡಿದಾಗ ಮಾಡೋಕ್ಕಾಗತ್ತಾ? ಎಲ್ಲರಿಗೂ ಹೇಗೆ ಇವಾಗ ನಾನು ತರ್ಟಿ ಸಿಕ್ಸ್, ನಂದು ತರ್ಟಿ ಸಿಕ್ಸ್ ಅಂತ ಬಂದಾಗ ಆಟೋಮೆಟಿಕ್ಲಿ ಡೀಪ್ ವೈಸ್ ನಾವು ಇಷ್ಟಿಷ್ಟು ಅನ್ನೋದು ನಮಗೆ ತಲೆಗೆ ಬಂದ್ಬಿಡುತ್ತೆ. ಯಾರಿಗೆ ನಾನು ಹೇಳ್ತಾ ಇರೋದು ಎಕ್ಸ್ಪೀರಿಯನ್ಸ್ ಇರೋರಿಗೆ, ಓಕೆನಾ, ಬಿಗಿನರ್ಸ್ಗಲ್ಲ. ಸೊ ಇದು ಬಿಗಿನರ್ಸ್ಗೆ ವಿಡಿಯೋ. ತರ್ಟಿ ಸಿಕ್ಸ್ ನೀವು ನಿಮ್ಮ ಬ್ಲೌಸ್ ಪ್ರಕಾರ ನೀವು ಮಾರ್ಕ್ ಹಾಕೋ ಪ್ರಕಾರ ನಿಮಗೆ ಒಂದು ಒಂದಷ್ಟು ಐಡಿಯಾಸ್ ಇದ್ದೇ ಇರುತ್ತೆ ಎಷ್ಟು ಇಟ್ಕೊಳ್ಬೇಕು ಅಂತ ಹೇಳಿ. ಸೊ ಇದು ನೋಡಿ, ಇವರು ಶೋಲ್ಡರ್ ದೊಡ್ಡದಿದೆ, ಬ್ಲೌಸ್ ಲೆಂತ್ ದೊಡ್ಡದಿದೆ. ಏನಕ್ಕೆ ಬ್ಲೌಸ್ ಲೆಂತ್ ದೊಡ್ಡದಿದೆ ಅಂದ್ರೆ ಹೈಟ್ ಇದ್ದಾರೆ, ಓಕೆನಾ. ಅದಾದ್ಮೇಲೆ ಇವರು ಫಾರ್ಟಿ ಸೈಜ್, ಬಟ್ ನೋಡಿದಾಗ ನಮ್ಗೆ ಫುಲ್ಲು ಹೆವಿ ದಪ್ಪ ಇದ್ದಾರೆ, ಬುಲ್ಡೋಸರ್ ತರ ಇದಾರೆ ಅಂತ ಕೆಲವರೆಲ್ಲ ಆಡ್ಕೊಂತಾರಲ್ಲ, ಆ ತರ ಕಾಣಲ್ಲ, ತುಂಬಾ ಚೆನ್ನಾಗಿ ಕಾಣ್ತಿರ್ತಾರೆ ನೋಡಕ್ಕೆ. ಸೊ ಇವ್ರದ್ದು ಇದು ಮೆಷರ್ಮೆಂಟ್ ಬ್ಲೌಸ್ಗೆ ಅಂತ ಕೊಟ್ಟಿರುವಂತದ್ದು. ಸೊ ಇದ್ರಲ್ಲಿ ನನಗೊಂದಷ್ಟು ಪ್ರಾಬ್ಲಮ್ಸ್ ಹೇಳಿದ್ರೆ, ಒಂದಷ್ಟಲ್ಲ ಕೆಲವೊಂದು ಮೇನ್ ಮೇನ್ ಅದು ಎಲ್ಲರಿಗೂ ಬರುವಂತದ್ದು. ಸೊ ಇದ್ರಲ್ಲಿ ಅದು ಪ್ರಾಬ್ಲಮ್ ಇದೆ. ಸೊ ಆ ಪ್ರಾಬ್ಲಮ್ನ ಮೆಷರ್ಮೆಂಟ್ ತೆಗಿಯುವಾಗ್ಲೇ ಅವ್ರು ಹೇಳಿರ್ತಾರಲ್ವ ನಮಗೆ ಪ್ರಾಬ್ಲಮ್, ಸೊ ಮೆಷರ್ಮೆಂಟ್ ತೆಗಿಯುವಾಗ್ಲೇ ಅದನ್ನ ಮೈನಸ್ ಮಾಡ್ಕೊಂಡು ಹೇಗೆ ಬ್ಲೌಸ್ ಇಂದ ಮೆಷರ್ಮೆಂಟ್ ತೆಗೆಯೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮೇ ಹದಿನಾರನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇನ್ ಕೇಸ್ ಯಾರು ನೋಡಿಲ್ಲ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೀನಿ ಏನೇನೆಲ್ಲ ಡೀಟೇಲ್ ಕವರ್ ಆಗುತ್ತೆ ಅಂತ. ಸೊ ಸಿಂಪಲ್ ಆಗಿ ಇವಾಗ ನಿಮ್ಗೆ ಹೇಳ್ಬೇಕು ಅಂದ್ರೆ boat neck, collar neck, collar neck, churidar, uniform full set ಇರುತ್ತೆ. ಬಾಟಮ್, ಪ್ಯಾಂಟ್, ಟಾಪ್, ಬಾಟಮ್, ಹಾಗೆ ಇದರಲ್ಲಿ ಜಾಕೆಟ್ ಕೂಡ ಇರುತ್ತೆ. ಯೂನಿಫಾರ್ಮ್ ಏನಿರುತ್ತೆ ಸೆಟ್ ಇರುತ್ತೆ. ಹಾಗೆ ಪ್ರಿನ್ಸಸ್ ಕಟ್ ಬ್ಲೌಸ್ ಇರುತ್ತೆ, princess cut blouse with cuff ಇರುತ್ತೆ, ಕಟೋರಿ ಬ್ಲೌಸ್, ಟ್ರೆಡಿಷನಲ್ ಗೌನ್, ಹಾಗೆ ಅಂಬ್ರಲಾ ಗೌನ್. ಸೊ ಇದಿಷ್ಟು ನಿಮ್ಗೆ ಇದ್ರಲ್ಲಿ ಕವರ್ ಆಗುತ್ತೆ. ಇದು ಬಂದು ಮೂರ್ ತಿಂಗಳು ಕೋರ್ಸ್ ಆಗಿರುತ್ತೆ. ಏನ್ ಆರು ತರ ಬ್ಲೌಸ್ ಹೇಳ್ಕೊಡ್ತಾ ಇದೀನಿ, ಒಂದಕ್ಕೊಂದು ಡಿಫ್ರೆಂಟ್ ಇರುತ್ತೆ. ಸೊ ಯಾವ್ದು ಸೇಮ್ ಇರಲ್ಲ, ಆರು ಬ್ಲೌಸ್ ಇರುತ್ತೆ, ಒಂದೊಂದು ಒಂದೊಂದು ಡಿಫ್ರೆಂಟ್ ಇರುತ್ತೆ. ಎರಡ್ ತರ ಗೌನು ಸ್ಯಾರಿ ಯೂಸ್ ಮಾಡ್ಕೊಂಡು ಫ್ರಂಟ್ ಅಲ್ಲಿ ಪ್ಯಾಚ್ ವರ್ಕ್ ಕೊಟ್ಟು ಟ್ರೆಡಿಷನಲ್ ಗೌನ್ ಹಾಗೆ ಅಂಬ್ರಲಾ ಗೌನ್, ಇದೆರಡು ನಿಮ್ಗೆ ಕವರ್ ಆಗುತ್ತೆ. ಸೊ ಇದು ಬಂದು ಮೂರ್ ತಿಂಗಳು ಕೋರ್ಸ್ ಆಗಿರುತ್ತೆ. ಎಲ್ಲಾ ಟಫ್ ಸಬ್ಜೆಕ್ಟ್, ಎಲ್ಲ ಪ್ರತಿಯೊಂದಕ್ಕೂ ಕಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಸ್ಟಿಚಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ. ಸೊ ಇದು ಬಂದು ತ್ರೀ ಮಂತ್ ಕೋರ್ಸ್ ಆಗಿರುತ್ತೆ. ಮೂರ್ ತಿಂಗಳು ಕೋರ್ಸ್ಗೆ ಮೂರ್ ಸಾವಿರ ರೂಪಾಯಿ ಆಗಿರುತ್ತೆ. ಸೊ ಹಾಗೆ ಇದು ರೆಕಾರ್ಡೆಡ್ ವಿಡಿಯೋ ಆಗಿರುತ್ತೆ, ಲೈವ್ ಇರಲ್ಲ. ಒಂದ್ಸರಿ ಅರ್ಥ ಆಗಿಲ್ಲ ಅಂದ್ರೆ ಹತ್ತು ಸರಿ ನೋಡಿ ನೀವು ಅದನ್ನ ಕಲಿಬೋದು. ಆ ಮೇ ಹದಿನಾರನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಇದರಲ್ಲಿ ನಾನು ನನ್ನ ಯಾರು ನನ್ನ ಫಾಲೋ ಮಾಡ್ತಾ ಇದ್ದೀರಾ, ಕ್ಲಾಸಿಗೆ ಸೇರ್ಕೊಳ್ಬೇಕು ಅಂತ ಹೇಳ್ತಿದ್ದೀರಾ, ಅನ್ಕೊಂತಿದ್ದೀರಾ, ಸೊ ಅಂಥವ್ರಿಗೆ ನಾನು ಸಜೆಸ್ಟ್ ಕೊಡೋದು, ದಯವಿಟ್ಟು ನೀವು ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ರೆ, ಸೊ ವೆರೈಟೀಸ್ ಆಫ್ ಬ್ಲೌಸಸ್ ನ ಕಲಿಬೇಕು ಅನ್ನೋ ಆಸೆ ಇದ್ರೆ ಖಂಡಿತ ಈ ಕ್ಲಾಸಿಗೆ ಸೇರ್ಕೊಳ್ಳಿ. ಫೋರ್ ಡಾಟ್ ಬ್ಲೌಸ್ ಅಲ್ಲಿ ನೀವು ಪರ್ಫೆಕ್ಟ್ ಇಲ್ಲ ಅಂತ ಅಂದ್ರೆ, ಸೊ ದಯವಿಟ್ಟು ಬೇಸಿಕ್ ಕ್ಲಾಸ್ ಇದೆ, ಅಲ್ಲಿ ನೀವು ಜಾಯಿನ್ ಆಗಿ ನೀವು ಕಲ್ತ್ಕೊಂಡು ಆಮೇಲೆ ನೀವು ಇದನ್ನ ಕಂಟಿನ್ಯೂ ಮಾಡ್ಬೋದು. ಯಾರ್ಯಾರೆಲ್ಲ ನನ್ನ ಹತ್ರ ಬೇಸಿಕ್ ಕಲ್ತಿದ್ದಾರೆ ಅಂಥವರೆಲ್ಲ ಖಂಡಿತ ಇದರಲ್ಲಿ ಇಂಟರ್ಮೀಡಿಯೇಟ್ಗೆ ಕಂಟಿನ್ಯೂ ಆಗ್ತಾ ಇದ್ದಾರೆ. ಹೊರಗಡೆಯಿಂದ ಬೇಸಿಕ್ ಕಲ್ತಿರೋರಿಗೆ ನಾನು ಹೇಳ್ತಿರೋದು, ದಯವಿಟ್ಟು ನೀವು ಫೋರ್ ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ದೀರಾ, ನಾನು ವೆರೈಟೀಸ್ ಆಫ್ ಬ್ಲೌಸಸ್ ನ ಕಲ್ತ್ಕೋಬೇಕು ಅನ್ನೋರು ಈ ಕ್ಲಾಸ್ಗೆ ಜಾಯಿನ್ ಆಗಿ, ಓಕೆನಾ. ಸೊ ಬನ್ನಿ ಇವಾಗ ನಾವು ನಮ್ಮ ಟಾಪಿಕ್ ನ ಶುರು ಮಾಡೋಣ.
ಫಸ್ಟ್ಗೆ ನಾವು ಲೆಂತ್ ನೋಡ್ಕೊಳ್ಳೋಣ. ನೋಡಿ, ಇದು ಸಾಮಾನ್ಯ ನಾರ್ಮಲ್ ಬ್ಲೌಸ್ಗೂ ಇದಕ್ಕೂ ಇರೋ ವ್ಯತ್ಯಾಸ ಏನು? ಸೊ ನಾರ್ಮಲ್ ಇದೇ ಫಾರ್ಟಿ ಸೈಜ್ ಬ್ಲೌಸ್ ನಾನು ನಿಮಗೆ ಒಂದು ಬ್ಲೌಸ್ನ ತೋರಿಸ್ತೀನಿ ಇವಾಗ. ಸೊ ನಾನೇ ಸ್ಟಿಚ್ ಮಾಡಿರುವಂಥದ್ದು ಆ ಒಂದು ಬ್ಲೌಸ್ ತೋರಿಸ್ತೀನಿ. ಸೊ ಅದು ಫಾರ್ಟಿ ಸೈಜ್, ಇದು ಅಪ್ಪರ್ ಚೆಸ್ಟ್ ಬಂದು ಫಾರ್ಟಿ ಸೈಜೇ ಇರೋದು ನೋಡಿ, ಇದು ಫಾರ್ಟಿ ಸೈಜೇ. ಸೊ ಈಗ ತಾನೇ ಸ್ಟಿಚ್ ಮಾಡಿದೆ ನಾನು, ಇದಕ್ಕೆ ಇನ್ನೂ ಏನು ಹಾಕಿ ಗೈರನ್ನು ಮಾಡಿಲ್ಲ, ಏನು ಉಕ್ಸು ಗಿಕ್ಸು ಏನು ಹಾಕಿಲ್ಲ, ಜಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದು ಫಾರ್ಟಿ ಸೈಜೇ, ಅಪ್ಪರ್ ಚೆಸ್ಟ್ ಬಂದು ಫಾರ್ಟಿ ಸೈಜೇ. ಬಟ್ ಡಿಫ್ರೆನ್ಸ್ ನೋಡ್ತಾ ಇರಬೇಕು ನಿಮಗೆ ಎಷ್ಟು ಇದೆ ಅಂತ ಹೇಳಿ. ಸೊ ಇದು ನಾರ್ಮಲ್ ಹೈಟ್ ಇದ್ದಾರೆ, ಬಟ್ ಇವರು ಅದೇ ಫಾರ್ಟಿ ಸೈಜೇ, ಬಟ್ ಇವರು ಹೈಟ್ ಜಾಸ್ತಿ ಇದ್ದಾರೆ, ಓಕೆನಾ. ಸೊ ಇವರಿಗೆ ನಾವು ನಾರ್ಮಲ್ ಆಗಿ ಹದಿನಾಲ್ಕು ಇಂಚು ಆ ಥರ ಎಲ್ಲ ಇಟ್ಬಿಟ್ರೆ ಬ್ಲೌಸ್ ವೇರ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಡಿಫ್ರೆನ್ಸ್ ಬರುತ್ತೆ. ಮತ್ತೆ ಮೆಷರ್ಮೆಂಟ್ಸ್ ಅಲ್ಲೂ ಅಷ್ಟೇ ತುಂಬಾನೇ ಡಿಫ್ರೆನ್ಸ್ ಬರುತ್ತೆ. ಸೊ ಇಲ್ಲಿ ನೋಡಿ, ನಾನು ಒಂದು ಮೆಷರ್ಮೆಂಟ್ಸ್ ಬ್ಲೌಸ್ಗೆ ಏನೇನೆಲ್ಲ ಮೆಷರ್ಮೆಂಟ್ ಬೇಕು, ಒಂದು ಬ್ಲೌಸ್ನ ನೀವು ಪರ್ಫೆಕ್ಟ್ ಆಗಿ ಕಟಿಂಗ್ ಮಾಡಬೇಕು ಅಂತ ಅಂದ್ರೆ ಬಾಡಿ ಮೆಷರ್ಮೆಂಟ್ ಆದ್ರೂ ತಗೊಳ್ಳಿ, ಬ್ಲೌಸ್ ಮೆಷರ್ಮೆಂಟ್ ಆದ್ರೂ ತಗೊಳ್ಳಿ, ಆ ಪರ್ಫೆಕ್ಟ್ ಆಗಿ ಬೇಕು ಅಂತ ಅಂದ್ರೆ ನಿಮಗೆ ಒಂದಷ್ಟು ಮೆಷರ್ಮೆಂಟ್ಸ್ ಹೇಳ್ತೀನಿ, ದಯವಿಟ್ಟು ಬರ್ಕೊಳ್ಳಿ. ಆ ಫಸ್ಟ್ಗೆ ಲೆಂತ್ ಬೇಕು, ಬ್ಲೌಸ್ನ ಲೆಂತ್, ಅದಾದ್ಮೇಲೆ ಶೋಲ್ಡರ್ ಇರಬೇಕು, ಅದಾದ್ಮೇಲೆ ಅಪ್ಪರ್ ಚೆಸ್ಟ್, ಅದಾದ್ಮೇಲೆ ಮಿಡಲ್ ಚೆಸ್ಟ್ ಅಥವಾ ಫುಲ್ ಬಸ್ಟ್ ಅಂತ ಕರಿತೀವಿ, ಅದಾದ್ಮೇಲೆ ವೇಸ್ಟ್ ರೌಂಡ್ ಸೊಂಟದ ಸುತ್ತಳತೆ, ಅದಾದ್ಮೇಲೆ ಅಪೆಕ್ಸ್ ಪಾಯಿಂಟ್ ಮೇನ್ಲಿ ಇದಿರ್ಲೇಬೇಕು. ಕೆಲವ್ರು ಇದಿಲ್ದಿರ ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಕಟಿಂಗ್ ಮಾಡ್ತಾರೆ, ಸೊ ಅವಾಗ ಬ್ಲೌಸ್ ನೆಟ್ಟು ಕೂರಲ್ಲ. ಆಮೇಲೆ ಫ್ರಂಟ್ ಅಲ್ಲಿ ಡೀಪ್ ಎಷ್ಟು ಬೇಕು, ಬ್ಯಾಕ್ ಅಲ್ಲಿ ಡೀಪ್ ಎಷ್ಟು ಬೇಕು, ಸ್ಲೀವ್ ನ ಲೆಂತ್ ಎಷ್ಟು ಬೇಕು, ತೋಳಿನ ಸುತ್ತಳತೆ, ಸ್ಲೀವ್ ರೌಂಡ್ ಎಷ್ಟು ಬೇಕು ಅನ್ನೋದನ್ನ ಫಸ್ಟ್ ನೀವು ಬರೆದಿಟ್ಕೊಂಬಿಡಿ, ಓಕೆನಾ. ಸೊ ಇಲ್ಲಿ ನಾನು ಬರೆದಿದ್ದೀನಿ, ಈಗ ಒಂದೊಂದೇ ಮೆಷರ್ಮೆಂಟ್ ತೆಗೆದು ನಾನು ಇದು ಬರಿತಾ ಹೋಗ್ತೀನಿ ಯಾವ ರೀತಿ ಬರುತ್ತೆ ಮೆಷರ್ಮೆಂಟ್ ಅಂತ ಹೇಳಿ. ಸೊ ಫಸ್ಟ್ ಲೆಂತ್ ನೋಡಿ, ಫುಲ್ ಈ ಸೈಡು ಇಡಬೇಡಿ, ಈ ಸೈಡು ಇಡಬೇಡಿ, ಸೆಂಟರ್ ಅಲ್ಲಿ ಟೇಪ್ ಇಟ್ಕೊಳ್ಳಿ. ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರೋ ಹತ್ರ ಕರೆಕ್ಟಾಗಿ ಟೇಪ್ ಇಟ್ಕೊಂಡು, ಸೊ ಇಲ್ಲಿ ನೋಡಿ ಹದಿನಾರು ಇಂಚು ಬರ್ತಾ ಇದೆ. ಸೊ ಲೆಂತ್ ಬಂದು ಹದಿನಾರು ಇಂಚು. ಹದಿನಾರು ಇಂಚ್ ಇಟ್ಟಿದೀವಿ ಅಂತ ಹೇಳಿ ಖಂಡಿತ ಆ, ನಾವು ಉದ್ದಾಗೋಯ್ತು, ತುಂಬಾ ಜಾಸ್ತಿ ಆಯ್ತು ಅಂತ ಕನ್ಫ್ಯೂಷನ್ ಎಲ್ಲ ಮಾಡ್ಕೊಂಬೇಡಿ. ಕರೆಕ್ಟ್ ಆಗಿ ನಾರ್ಮಲ್ಲಿ ಇವಾಗ ನಾನೇನ್ ಬ್ಲೌಸ್ ತೋರಿಸ್ದೆ ಅದನ್ನ ಅವ್ರು ವೇರ್ ಮಾಡಿದಾಗ ಎಲ್ಲಿ ಕೂರುತ್ತೋ ಇವ್ರಿಗೂ ಅಲ್ಲೇ ಕೂರುತ್ತೆ, ಉದ್ದ ಅನ್ಸಲ್ಲ, ಯಾವುದೇ ಕಾರಣಕ್ಕೂ ಉದ್ದ ಅನ್ಸಲ್ಲ, ಕರೆಕ್ಟ್ ಆಗಿ ಕೂರುತ್ತೆ. ಸೊ ಹದಿನಾರು ಇಂಚು ಮಸ್ಟ್ ಅಂಡ್ should ನೀವು ಇಡ್ಲೇಬೇಕು, ಓಕೆನಾ. ಸೊ ಈ ತರ ಉದ್ದ ದಪ್ಪ ಇರೋರಿಗೆ, ಸೊ ಇವರು ಇರೋ ಹೈಟ್ಗೆ ಇವರು ತುಂಬಾ ದಪ್ಪ ತರ ಕಾಣಲ್ಲ, ಮೀಡಿಯಂ ಆಗಿ ಕಾಣ್ತಾರೆ ನಮ್ಗೆ, ಓಕೆನಾ. ನೋಡಕ್ಕೆ ಒಂಥರ ಚಂದವಾಗಿರ್ತಾರೆ, ಪರ್ಸನಾಲಿಟಿ ವುಮೆನ್ ತರ ಚೆನ್ನಾಗಿರ್ತಾರೆ. ಕೆಲವರು ಇದೇ ಫಾರ್ಟಿ ಸೈಜ್ ಇರ್ತಾರೆ, ಗಿಡ್ಡ ಇರ್ತಾರೆ, ಅವಾಗ ಅವ್ರು ಹೆಂಗ್ ಕಾಣಿಸ್ತಿರ್ತಾರೆ ಅಂದ್ರೆ ಭತ್ತದ ಮೂಟೆ ತರ ಕಾಣಿಸ್ತಿರ್ತಾರೆ. ಸೊ ಇಲ್ಲಿ ಯಾರಿಗೂ ನಾನು ಆಡ್ಕೊಳ್ತಾ ಇಲ್ಲ, ಯಾರು ಬೇಜಾರ್ ಮಾಡ್ಕೊಂಬೇಡಿ, ಬಟ್ ಇರೋದು ಫ್ಯಾಕ್ಟ್, ನಾವು ಆಡು ಭಾಷೆನಲ್ಲಿ ಅದನ್ನ ನಾವು ಮಾತಾಡಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಅಷ್ಟೇ.
ಅದಾದ್ಮೇಲೆ ಸೊ ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್. ಸೊ ಇದು ಹುಕ್ಪಟ್ಟಿಯಿಂದಾನೇ ಯಾವಾಗ್ಲೂ ತಗೊಳ್ಳಿ, ಚೆಸ್ಟ್ ಮೆಷರ್ಮೆಂಟ್ ನಮ್ಗೆ ನೀಟಾಗಿ ಗೊತ್ತಾಗುತ್ತೆ. ಸೊ ಇಲ್ಲಿಂದ ನೋಡಿ ಇಲ್ಲಿ ಹತ್ತುವರೆ ಇಂಚು ಬರ್ತಾ ಇದೆ, ಓಕೆನಾ. ಸೊ ಇವರು ನನಗೆ ಹೇಳಿರೋದು ಈ ಪೋರ್ಷನ್ ಅಲ್ಲಿ ನನಗೆ ಲೂಸ್ ಇದೆ, ಜಾಸ್ತಿ ಲೂಸ್ ಇದೆ, ಸೊ ಅದನ್ನ ಸರಿ ಮಾಡ್ಕೊಡಿ ಅಂತ ಹೇಳಿ. ಇಲ್ಲಿ ಹತ್ತುವರೆ ಬರ್ತಾ ಇದೆ. ಸೊ ಇದನ್ನ ನಾನು ಇಲ್ಲಿ ಹತ್ತು ಅಂತ ಕನ್ಸಿಡರ್ ಮಾಡ್ತೀನಿ. ಏನಕ್ಕಂದ್ರೆ ಅವ್ರು ಲೂಸ್ ಇದೆ, ಅಲ್ಲಿ ಲೂಸ್ ಬಂದ್ರೆ ಗೊತ್ತಲ್ಲ ಕೆಲವ್ರಿಗೆ, ಕಂಕ್ಳಿಂದ ಕೆಳಗಡೆ ತುಂಬಾ ಲೂಸು, ಅದೆಲ್ಲ ಏನಕ್ಕೆ ಬರುತ್ತೆ ಅಂದ್ರೆ ಈ ರೀತಿ ಚೆಸ್ಟ್ ಮೆಷರ್ಮೆಂಟ್ ಸರಿಯಾಗಿ ಇಟ್ಕೊಳ್ದಿದ್ದಾಗ. ಸೊ ಇವ್ರದ್ದು ಅಪ್ಪರ್ ಚೆಸ್ಟ್ ಬಂದು ಹತ್ತು ಇಂಚು ಅಂತ ಅಂದ್ರೆ ನಲವತ್ತು ಇಂಚು, ನಲವತ್ತು ಇಂಚು ಎದೆ ಸುತ್ತಳತೆ. ಅದಾದ್ಮೇಲೆ ಇವ್ರದ್ದು ಫುಲ್ ಬಸ್ಟ್, ಫುಲ್ ಬಸ್ಟ್ ನೀವು ಮೆಷರ್ಮೆಂಟ್ ತಗೊಳ್ಬೇಕಾಗಿರೋದು ಇಲ್ಲಿ ಏನ್ ನಮ್ದು ಮೇನ್ ಡಾಟ್ ಇರುತ್ತೆ, ಈ ಡಾಟ್ ಮೇಲೆ ಟೇಪ್ನ ಈ ರೀತಿ ಇಟ್ಕೊಂಡು ಸೊ ಇಲ್ಲಿಂದ ನೀವು ಮೆಷರ್ಮೆಂಟ್ ತಗೊಳ್ಳಿ, ಓಕೆನಾ. ಸೊ ಇವ್ರದ್ದು ಇಲ್ಲಿ ನೋಡಿ, ಇಲ್ಲಿ ಹತ್ತುವರೆ ಬಂತು, ಇಲ್ಲಿ ಹತ್ತು ಬಂತು. ಸೊ ಇಲ್ಲಿ ನಾವೇ ಕಡಿಮೆ ಮಾಡಿದ್ವಿ, ಏನಕ್ಕಂದ್ರೆ ಇಲ್ಲಿ ಲೂಸ್ ಇದೆ ಅಂತ ಹೇಳಿ. ಸೊ ಇಲ್ಲಿ ನಾವು ಹಾಫ್ ಇಂಚ್ ಆಡ್ ಮಾಡ್ಕೊಳ್ಳೋಣ, ಹತ್ತಲ್ಲ ಇಲ್ಲಿ ಹತ್ತು ಕಾಲ್ ಬರ್ತಾ ಇದೆ. ಸೊ ಅದನ್ನ ಹತ್ತುವರೆ ಅಂತ ಹಾಕೊಳ್ಳೋಣ. ಫುಲ್ ಬಸ್ಟ್ ಹತ್ರ ಸುತ್ತಳತೆ ಜಾಸ್ತಿ ಬರುತ್ತೆ, ಹಾಫ್ ಇಂಚ್ ಜಾಸ್ತಿ ಬರುತ್ತೆ, ಹತ್ತುವರೆ ಅಂತ ಹಾಕೊಳ್ಳೋಣ. ಸೊ ಯಾವ್ದೇ ಆಗ್ಲಿ ಹಾಫ್ ಇಂಚ್ ಸೇರಿಸ್ಕೊಳ್ಳಿ, ಏನು ಪ್ರಾಬ್ಲಮ್ ಆಗಲ್ಲ. ಅರ್ಧ ಇಂಚು ನೀವು ಎಕ್ಸ್ಟ್ರಾ ಆಡ್ ಮಾಡ್ಕೊಳ್ಬೇಕು, ಯಾವ ಸೈಜ್ ಆಗ್ಲಿ ಯಾವ ತರ ಆಗ್ಲಿ. ಇಲ್ಲಿಂದ ಹತ್ತು ಇಂಚು ಅಂತ ಬಂದಾಗ ತುಂಬಾ ಸಣ್ಣ ಇರೋರ್ಗೆ ಏನ್ ಬರುತ್ತೆ ಅದಿಡಿ, ಆ ಒಂದು ಮೀಡಿಯಂ ಹೈಟ್ ಇಂದ ಎಕ್ಸ್ಟ್ರಾ ಇರೋರಿಗೆ ಹಾಫ್ ಇಂಚ್ ಆಡ್ ಮಾಡ್ಕೊಳ್ಳಿ, ಎಕ್ಸಾಕ್ಟ್ ಆಗಿ ಬರುತ್ತೆ. ಆ ಅಂತವ್ರಿಗೆ ಅಂತ ನಾನು ಹೇಳಿದ್ದು ಏನ್ ಬರುತ್ತೆ ಅದನ್ನೇ ಇಡಿ ಅಂತ ಹೇಳಿದ್ರೆ, ಕೆಲವರು ನೋಡಕ್ಕೆ ಕಂಬು ತರ ಇರ್ತಾರೆ, ಫ್ಲಾಟ್ ಆಗಿರ್ತಾರೆ, ಎಲ್ಲೂ ಉಬ್ಬು ತಗ್ಗು ಏನಿರಲ್ಲ. ಆ ಮಿಡಲ್ ಚೆಸ್ಟ್ ಹತ್ರನೂ ಇರಲ್ಲ, ಅಪ್ಪರ್ ಚೆಸ್ಟ್ ಹತ್ರನೂ ಇರಲ್ಲ, ವೇಸ್ಟ್ ರೌಂಡ್ ಹತ್ರನೂ ಇರಲ್ಲ, ಫ್ಲಾಟ್ ಇರ್ತಾರೆ, ಒಂದು ಫ್ಲಾಟ್ ಪೇಪರ್ ನೋಡ್ದಂಗಾಗುತ್ತೆ. ಆ ತರದ ಇರೋರ್ಗೆ ಏನಿದೆ ಅದೇ ಬರ್ ಕೊಡಿ. ಸೊ ಯಾರಿಗೆ ಉಬ್ಬು ತಗ್ಗು ಎಲ್ಲ ಇರುತ್ತೆ, ಒಂದು ಬ್ಲೌಸ್ ವೇರ್ ಮಾಡಿದಾಗ ಒಂದು ಹೆಣ್ಮಗುಗೆ ಹೇಗಿರುತ್ತೆ ಹಾಗಿದ್ದಾಗ ಸೊ ಒಂದು ಹಾಫ್ ಇಂಚ್ ಸೇರಿಸ್ಕೊಳ್ಳಿ, ಫುಲ್ ಬಸ್ಟ್ ಅಲ್ಲಿ ಎಕ್ಸಾಕ್ಟ್ ಆಗಿ ಬರುತ್ತೆ. ಅದಾದ್ಮೇಲೆ ಇಲ್ಲಿಂದ so waist round, waist round ಬಂದು ಮೂವತ್ತ ನಾಲ್ಕು ಇಂಚು. ಸೊ ಅದು ಎಷ್ಟಿದೆ ಎಕ್ಸಾಕ್ಟ್ ಆಗಿ ಅದನ್ನ ಇಟ್ಕೊಂಬೇಡ. ಸೊ ನೆಕ್ಸ್ಟ್ ಅಪೆಕ್ಸ್ ಪಾಯಿಂಟ್, ಇಲ್ಲಿಂದ ಇಟ್ಕೊಂಡು ಏನ್ ಮೇನ್ ಡಾಟ್ ಎಲ್ಲಿದೆ ಅಲ್ಲಿಗೆ, ಮೇನ್ ಡಾಟ್ ಎಲ್ಲಿದೆ ಅಲ್ಲಿಗೆ ಕರೆಕ್ಟಾಗಿ ಎಷ್ಟು ಬರುತ್ತೆ ಅಷ್ಟು ಇಲ್ಲಿ ಮೆಷರ್ ಮಾಡ್ಕೊಳ್ಳಿ. ಸೊ ಇವ್ರದ್ದು ಬರ್ತಾ ಇದೆ, ಕರೆಕ್ಟಾಗಿ ಇಟ್ಕೊಳ್ಳೋಣ, ಹನ್ನೊಂದು ಇಂಚು ಬರ್ತಾ ಇದೆ, ಹನ್ನೊಂದು ಇಂಚು ಬರ್ತಾ ಇದೆ. ಸೊ ಹನ್ನೊಂದು ಇಂಚು ಅಪೆಕ್ಸ್ ಪಾಯಿಂಟ್ ಬಂದು ಹನ್ನೊಂದು ಇಂಚು. ಸೊ ನೆಕ್ಸ್ಟ್ ಫ್ರಂಟ್ ಅಲ್ಲಿ ಡೀಪ್ ಎಷ್ಟಿದೆ, ಏನ್ ಟೇಪ್ ಇದೆ ಇಲ್ಲಿ, ಇಲ್ಲಿ ಇದನ್ನ ಈ ತರ ಸ್ಟ್ರೈಟ್ ಆಗಿ ಇಟ್ಕೊಂಡು ಟೇಪ್ನ ಈ ರೀತಿ ಮಡಚಿ. ಸೊ ಇವ್ರದ್ದು ಬರ್ತಾ ಇದೆ ಏಳುವರೆ ಇಂಚು, ಫ್ರಂಟ್ ಅಲ್ಲಿ ಡೀಪ್ ಬಂದು ಏಳುವರೆ ಇಂಚು. ನೋಡಿ ನಾರ್ಮಲ್ಲಿ ಜಾಸ್ತಿ ಇಡ್ತಾ ಇರೋದೇ ಫ್ರಂಟ್ ಅಲ್ಲಿ ಸೆವೆನ್. ಸೊ ಇದು ಸೆವೆನ್ ಅಂಡ್ ಹಾಫ್, ಏಳು ಮುಕ್ಕಾಲು ಲೀಟರ್ ನಡೀತೆ. ಏನಕ್ಕೆ ಇವರು ಹೈಟ್ ಇದ್ದಾರೆ, ಓಕೆನಾ. ಅದಾದ್ಮೇಲೆ ಬ್ಯಾಕ್ ಅಲ್ಲಿ ಡೀಪ್ ಎಷ್ಟು ಬರುತ್ತೆ ನೋಡ್ಕೊಳ್ಳೋಣ.
ಸೊ ಬ್ಯಾಕ್ ಅಲ್ಲಿ ಡೀಪ್ ಬಂದು ಹನ್ನೊಂದು ಇಂಚು ಬರ್ತಾ ಇದೆ, ಹನ್ನೊಂದು ಇಂಚು ಡೀಪ್. ಸೊ ಹನ್ನೊಂದು ಇಂಚು ಬ್ಯಾಕ್ ಅಲ್ಲಿ ಡೀಪ್. ಓಕೆ, ಇದ್ರಲ್ಲಿ ಅವರಿಗೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇದೆ. ಟೈಯಿಂಗ್ ಮಾಡ್ದಿರಾ ಬ್ಲೌಸ್ ವೇರ್ ಮಾಡಿದ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಓಕೆನಾ? ಸೊ ಹಾಗಾಗಿ ಇಲ್ಲಿ ಇರುವ ಶೋಲ್ಡರ್ನ ಯಾವುದು ನಿಮಗೆ ನಾನು ತೋರಿಸ್ತಾ ಇಲ್ಲ, ನೆಕ್ ವಿಡ್ತಾಗ್ಲಿ ಶೋಲ್ಡರ್ನಾಗ್ಲಿ ನಾನು ಇಲ್ಲಿ ಯಾವುದು ನಿಮಗೆ ಮೆನ್ಷನ್ ಮಾಡಿ ತೋರಿಸ್ತಾ ಇಲ್ಲ. ಏನಕ್ಕಂದ್ರೆ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ. ಸೊ ಈ ಏನ್ ನೆಕ್ ಬಿಡ್ತಿದೆ, ಶೋಲ್ಡರ್ ಏನಿದೆ ಅದೆಲ್ಲ ನಾನು ಚೇಂಜ್ ಮಾಡ್ತೀನಿ. ಹಾಗಾಗಿ ಇಲ್ಲಿ ನಾನು ನಿಮಗೆ ಮೆನ್ಷನ್ ಮಾಡಿ ತೋರಿಸ್ತಾ ಇಲ್ಲ. So next arm hole round. So ಇವ್ರದ್ದು ಆರ್ಮ್ ಹೋಲ್ ರೌಂಡ್ ಆದಷ್ಟು ಅದು ಶೇಪ್ ಹೇಗಿದೆ ಹಾಗೆ ಮೆಷರ್ ಮಾಡೋದು ಕಲ್ತ್ಕೊಳ್ಳಿ. ಸ್ಟ್ರೈಟ್ ಬ ತಗೊಂಡ್ರೆ ಅದು ನಮಗೆ ಬೇರೆನೆ ತೋರಿಸುತ್ತೆ. ಸೊ ಇವ್ರದ್ದು ನೋಡಿ ಒಂಬತ್ತು ಮುಕ್ಕಾಲು ಇಂಚು ಆರ್ಮ್ ಹೋಲ್ ರೌಂಡ್ ಇದೆ, ಓಕೆನಾ? ಸೊ ಇವಾಗ ನಾನು ಫಸ್ಟೇ ಹೇಳ್ದೆ ಈ ಚೆಸ್ಟ್ ಹತ್ರ ಇವ್ರಿಗೆ ಇಲ್ಲಿ ಲೂಸ್ ಆಗುತ್ತೆ, ಒಂಥರ ಮುದ್ದೆ ಮುದ್ದೆ ತರ ಬರುತ್ತೆ ಅಂದಾಗ. ಸೊ ಇಲ್ಲಿ ಏನಿತ್ತು ಹತ್ತುವರೆ ಇಂಚು ಇತ್ತು, ಅದನ್ನ ನಾನು ಫಾರ್ಟಿ ಇಂಚ್ ಮಾಡಿದೆ. ಆ ಅದಾದ್ಮೇಲೆ ಇಲ್ಲಿ ನಾನು ಫಾರ್ಟಿ ಇಂಚ್ ಮಾಡಿದ್ಮೇಲೆ ಸೊ ಇವ್ರದ್ದು ಒಂಬತ್ತು ಮುಕ್ಕಾಲು ಇಂಚ್ ಇದೆ, ಇದು ಸ್ವಲ್ಪ ಜಾಸ್ತಿ ಆಯ್ತು, ಲೂಸ್ ಇದೆ. ಸೊ ಹಾಗಾಗಿ ನಾನು ಅದನ್ನ ಆ ಒಂಬತ್ತು ಕಾಲು ಇಂಚು ಆರ್ಮ್ ಹೋಲ್ ರೌಂಡ್ ಒಂಬತ್ತು ಕಾಲು ಇಂಚು ನಾನು ಬರ್ಕೊಳ್ತೀನಿ. ಏನಕ್ಕಂದ್ರೆ ಬ್ಲೌಸ್ ಅಲ್ಲಿ ಪ್ರಾಬ್ಲಮ್ ಇದ್ದಾಗ. ಸೊ ಇದೇ ಬ್ಲೌಸ್ನ ನಾನು ನಿಮ್ಗೆ ಏನಕ್ಕೆ ಆ ಪರ್ಟಿಕ್ಯುಲರ್ ಆಗಿ ತೋರಿಸ್ತಾ ಇದ್ದೀನಿ ಅಂದ್ರೆ, ಈ ರೀತಿ ಪ್ರಾಬ್ಲಮ್ ಬಂದಾಗ ನೀವು ಇದೇ ರೀತಿ ಮಾಡ್ಕೊಳ್ಬೇಕು. ಈ ಪೋರ್ಷನ್ ಅಲ್ಲಿ ಲೂಸ್ ಇದೆ ಅಂದಾಗ ಚೆಸ್ಟ್ ನ ಕಡಿಮೆ ಮಾಡಿದಾಗ ಆರ್ಮ್ ಹೋಲ್ ರೌಂಡ್ ಅಷ್ಟೇನೆ ಕಡಿಮೆ ಮಾಡ್ಕೊಳ್ಬೇಕು. ಸೊ ಒಂಬತ್ತು ಕಾಲು ಇಂಚು ನಾನು ಇಲ್ಲಿ ಆರ್ಮ್ ಹೋಲ್ ರೌಂಡ್ ತಗೊಳ್ತೀನಿ. ಸೊ ನೆಕ್ಸ್ಟ್ ತೋಳಿ ಸಾರಿ ತೋಳಿನ ಉದ್ದ. ಸೊ ಇಲ್ಲಿಂದ ಇವ್ರದ್ದು ಉದ್ದ ಬರ್ತಾ ಇದೆ ಹನ್ನೊಂದೂವರೆ ಇಂಚು. ಅದಾದ್ಮೇಲೆ ಸೊ ಇಲ್ಲಿ ನಾವು ಮೆಷರ್ಮೆಂಟ್ ತಗೊಳ್ಳೋಣ, ತೋಳಿನ ಸುತ್ತಳತೆ. ಸೊ ಇವ್ರದ್ದು ಬರ್ತಾ ಇದೆ ಆರು ಕಾಲು ಇಂಚ್ ಬರ್ತಾ ಇದೆ. ಅವ್ರು ಇಲ್ಲಿ ಸ್ವಲ್ಪ ನನಗೆ ಲೂಸ್ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇದನ್ನ ನಾನು ಐದು ಮುಕ್ಕಾಲು ಅಂತ ಹೇಳಿ ಕನ್ಸಿಡರ್ ಮಾಡ್ತೀನಿ. ಸೊ ನೆಕ್ಸ್ಟು ಶೋಲ್ಡರ್ ಇದರಲ್ಲಿರೋದು ನಾನು ಹೇಳ್ತಾ ಇಲ್ಲ. ಏನಕ್ಕೆ ಹೇಳ್ತಾ ಇಲ್ಲ ಅಂದ್ರೆ ಸ್ವಲ್ಪ ಇದು ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಇದೆ. ಸೊ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ಗೆ ಆಲ್ರೆಡಿ ನಾವು ಇಲ್ಲಿ ಸೊಲ್ಯೂಷನ್ ಮಾಡ್ಕೊಂಡಿದೀವಿ. ಏನಕ್ಕೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರುತ್ತೆ ಅನ್ನೋದಕ್ಕೆ ಸುಮಾರಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ಬ್ಲೌಸ್ ಅಲ್ಲಿ ಏನ್ ಪ್ರಾಬ್ಲಮ್ ಇದೆ, ಏನಕ್ಕೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಸೊ ಇಲ್ಲಿ ಲೂಸ್ ಇತ್ತು. ಸೊ ನಾವು ಆ ವೇರ್ ಮಾಡಿದಾಗ ಇಲ್ಲಿ ಲೂಸ್ ಇದ್ರೆ, ಈ ಪೋರ್ಷನ್ ಅಲ್ಲಿ ಲೂಸ್ ಇದ್ರೆ ಇಲ್ಲಿ ಟೈಟ್ ಬರಲ್ಲ. ಇಲ್ಲಿ ಲೂಸ್ ಇದೆ, ಇದು ಆಟೋಮೆಟಿಕ್ ಆಗಿ ಇದು ಟೈಟ್ ಆಗಿ ಕೂತ್ಕೊಳ್ಳಲ್ಲ, ಜಾರುತ್ತೆ. ಸೊ ಅದೊಂದು.
ಕಾರಣ. ಇನ್ನೊಂದು ಸ್ವಲ್ಪ ಇದು ಶೋಲ್ಡರ್ ಜಾಸ್ತಿ ಆಯ್ತು, ನೆಕ್ ವಿಡ್ತು ಮತ್ತೆ ಶೋಲ್ಡರ್ ಸ್ವಲ್ಪ ದೊಡ್ಡದಾಗೆ ಕಾಣಿಸ್ತಾ ಇದೆ, ಜಾಸ್ತಿ ಆಯ್ತು. ಸೊ ಇದನ್ನ ಕಡಿಮೆ ಮಾಡಿ ನಾವು ಮಾರ್ಕಿಂಗ್ ಹಾಕಿದ್ರೆ ಎಕ್ಸಾಕ್ಟ್ ಆಗಿ ಬರುತ್ತೆ. ಶೋಲ್ಡರ್ ಡ್ರಾಪ್ ಆಗ್ಲಿಕ್ಕೆ ಇಲ್ಲಿ ಲೂಸ್ ಬಂದ್ರೂ ಶೋಲ್ಡರ್ ಡ್ರಾಪ್ ಆಗೋಕೆ ಚಾನ್ಸ್ ಇದೆ. ಸೊ ಇಲ್ಲಿ ಫಿಟ್ ಮಾಡಿದ್ರು ಶೋಲ್ಡರ್ ಡ್ರಾಪ್ ಆಗಲ್ಲ. ಇಲ್ಲಿ ಫಿಟ್ ಮಾಡಿದ್ರೆ ಸೊ ನೋಡಿ ಇಷ್ಟು ಇದಾಯ್ತು ಅಂದ್ರೆ ಇಲ್ಲಿ ಟೈಟ್ ಆಗಿ ಕೂರುತ್ತೆ ನಮ್ಗೆ ಹೆಗ್ಲಲ್ಲಿ ಭುಜದ ಮೇಲೆ ಹಾಕೊಂಡಾಗ. ಸೊ ಅವಾಗ ಶೋಲ್ಡರ್ ಡ್ರಾಪ್ ಅವಾಯ್ಡ್ ಆಗುತ್ತೆ. ಸೊ ಇಲ್ಲೂ ರೆಡಿ ಮಾಡ್ಕೊಳ್ಬೇಕು. ಹಾಗೆ ಇಲ್ಲಿ ಒಂದು ನಾನು ಆಲ್ರೆಡಿ ಮೆಷರ್ಮೆಂಟ್ ತೆಗೆಯುವಾಗ ಆ ಮೆಷರ್ಮೆಂಟ್ ನ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗದಿರ ಇರೋದಕ್ಕೆ ನೆಕ್ ವಿಡ್ತು ಶೋಲ್ಡರ್ ಏನಿದೆ ಅದನ್ನ ಎಕ್ಸಾಕ್ಟ್ ಆಗಿರೋಣ. ಸೊ ಇದ್ರಲ್ಲಿ ಇರೋದು ಸ್ವಲ್ಪ ರಾಂಗ್ ಇದೆ, ಹಾಗಾಗಿ ಇದನ್ನ ನಾನು ನಿಮ್ಗೆ ತೋರಿಸ್ತಾ ಇಲ್ಲ, ಓಕೆನಾ. ಸೊ ಇದಿಷ್ಟು ನಮ್ಮ ಹೆವಿ ಲೆಂತ್ ಇರೋರ್ಗೆ ಆ, ಈ ತರ ಹದಿನಾರು ಇಂಚು ಆರಾಮಾಗಿಡಿ. ಸೊ ಈ ಡೀಟೇಲ್ ನಿಮ್ಗೊಂದು ಸಿಕ್ಕಿದೆ. ಶೋಲ್ಡರ್ ಡ್ರಾಪ್ ಆಗ್ಲಿಕ್ಕೆ ಇಲ್ಲಿ ಲೂಸ್ ಬರುತ್ತೆ, ಸೊ ಅದೊಂದು ಡೀಟೇಲ್ ಸಿಕ್ಕಿದೆ. ಹಾಗೆ ಶೋಲ್ಡರ್ ಡ್ರಾಪ್ ಆಗದಿರೋ ಈ ತರ ಲೂಸ್ ಬಂದಾಗ ನಾವು ಮೆಷರ್ಮೆಂಟ್ ಅಲ್ಲಿ ಏನೇನೆಲ್ಲ ಚೇಂಜಸ್ ಮಾಡ್ಕೊಬೇಕು ನಿಮ್ಗೆ ಅದು ಸಿಕ್ಕಿದೆ. ಸೊ ಇವಾಗ ಇದಕ್ಕೆ ನಾವು ಆ, ಇವ್ರದ್ದು ಬ್ಯಾಕಲ್ಲಿ ಡೀಪ್ ಬಂದ್ಬಿಟ್ಟು ಹನ್ನೊಂದು ಇಂಚಿದೆ. ಸೊ ಹನ್ನೊಂದು ಇಂಚು ಡೀಪ್ ನೆಕ್ ಇಟ್ಟು ನಲ್ವತ್ತು ಇಂಚು ಬ್ಲೌಸ್ನ ಲೆಂತ್ ಬ್ಲೌಸ್ನ ಹೇಗೆ ಸ್ಟಿಚಿಂಗ್ ಕಟಿಂಗ್ ಮಾಡಬೇಕು, ಹೇಗೆ ಮಾರ್ಕ್ ಮಾಡಬೇಕು, ಎಲ್ಲೆಲ್ಲಿ ಎಕ್ಸ್ಟ್ರಾ ಇವಾಗ ಏನು ಮೆಷರ್ಮೆಂಟ್ ತಗೊಂಡಿದ್ದೀವಿ ಎಕ್ಸ್ಟ್ರಾ ಎಲ್ಲೆಲ್ಲ ಆ್ಯಡ್ ಮಾಡ್ಕೊಳ್ಬೇಕು, ಶೋಲ್ಡರ್ ಡ್ರಾಪ್ ಆಗದಿರ ಹೇಗೆ ಕಟಿಂಗ್ ಮಾಡ್ಕೊಳ್ಬೇಕು, ಮತ್ತೆ ಇದಕ್ಕೆ ಎಷ್ಟು ಬಟ್ಟೆ ಬೇಕು, ಲೈನಿಂಗ್ ಬಟ್ಟೆ ಎಷ್ಟು ಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋನ ಮಿಸ್ ಮಾಡ್ದಿರಾ ನೋಡಿ. ಸೊ ಟಾಪಿಕ್ ಇಷ್ಟ ಆದರೆ ಲೈಕ್ ಅಥವಾ ಡಿಸ್ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮೇ ಹದಿನಾರನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತದೆ. ಇಂಟ್ರೆಸ್ಟ್ ಇರೋರು ದಯವಿಟ್ಟು ಜಾಯಿನ್ ಆಗಿ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಇಂಟ್ರೆಸ್ಟ್ ಇರೋರಿಗೆ ವಿಡಿಯೋನ ಶೇರ್ ಮಾಡಿ, ಅವರು ಜಾಯಿನ್ ಆಗ್ತಾರೆ, ಓಕೆನಾ. ಸೊ ನೆಕ್ಸ್ಟ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನೆಕ್ಸ್ಟ್ ಟಾಪಿಕ್ ಅಂದರೆ ಇದ್ರದ್ದೇ ಕಟ್ಟಿಂಗ್ ವಿಡಿಯೋ. ಸೊ ಈ ಬ್ಲೌಸ್ದು, ಈ length blouse, heavy blouse, heavy length ಹಾಗೆ ಹೆವಿ ಸೈಜ್ ಅನ್ನೋ ಬ್ಲೌಸ್ನ ಕಟ್ಟಿಂಗ್ ಹೇಗೆ ಮಾಡೋದು, ಹನ್ನೊಂದು ಹನ್ನೊಂದು ಇಂಚು ಬ್ಯಾಕಲ್ಲಿ ಡೀಪ್ ಇದ್ದಾಗ ಹೆವಿ ಡೀಪ್ ಆಯಿತು. ಸೊ ಶೋಲ್ಡರ್ ಅಪ್ ಆಗದಿರಂಗೆ ಹೇಗೆ ಕಟಿಂಗ್ ಮಾಡೋದು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಅಲ್ಲಿವರೆಗೂ take care, bye, thank you.